ಎರಡು ಧರ್ಮಗಳ ನಡುವೆ ಸಂಘರ್ಷ ನಡೀತಾ ಇದೆ. ಹಾಗಾದ್ರೆ ಧರ್ಮ ಅಂದ್ರೆ ಯಾವುದು? ಧರ್ಮ ಅಂದ್ರೆ ಏನು?
ಮೊದಲಿಗೆ ನಾವು ಧರ್ಮ ಅಂದರೆ ಏನು ಅಂತ ತಿಳ್ಕೋಬೇಕು. ಧರ್ಮ ಅಂದರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಯನ್ನು ಪ್ರೀತಿಸುವುದು ಒಂದು ಧರ್ಮ. ವ್ಯಕ್ತಿ ವ್ಯಕ್ತಿಯನ್ನು ಆಲಂಗಿಸುವುದು ಒಂದು ಧರ್ಮ. ವ್ಯಕ್ತಿ ವ್ಯಕ್ತಿಯ ಜೊತೆಗೆ ಸಂಪರ್ಕ, ಒಳ್ಳೆಯ ಸಂಪರ್ಕವನ್ನು ಇಟ್ಕೊಳ್ತಕ್ಕಂಥದ್ದು ಒಂದು ಧರ್ಮ. ಯಾವುದೇ ಧರ್ಮ ಸಹಿತ ಯಾವ ಧರ್ಮಕ್ಕೂ ಕೆಟ್ಟದ್ದು ಮಾಡುವಂತ ಹೇಳ್ತಕ್ಕಂಥ ಧರ್ಮ ಯಾವುದೂ ಇಲ್ಲ. ಈಗ ಕ್ರಿಶ್ಚಿಯನ್ ಧರ್ಮ ಇದ್ದು, ಇಸ್ಲಾಂ ಧರ್ಮ ಇದ್ದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಇನ್ನೂ ನಮ್ಮ ದೇಶದಲ್ಲಿ ಇನ್ನೂ ಅನೇಕ ಧರ್ಮಗಳಿದ್ದಾವೆ, ಜೈನ ಧರ್ಮ ಇರ್ಬೋದು. ಎಲ್ಲ ಧರ್ಮಗಳು ಪ್ರೀತಿಸುವುದನ್ನೇ ಕಲಿಸಿದವೆ ಹೊರತಾಗಿ ದ್ವೇಷಿಸುವುದನ್ನು ಎಲ್ಲಿ ಕಲಿಸಿಲ್ಲ. ಇಂತಹ ಒಂದು ಪ್ರೀತಿಯ ಒಂದು ಶಬ್ದ ಅದು ಧರ್ಮ. ಆ ಧರ್ಮವನ್ನು ನಾವು ಎಲ್ಲೋ ಒಂದು ಕಡೆಗೆ ಛಿದ್ರ ಮಾಡ್ತಾ ಇದ್ದೇವೆ, ಬೇರೆ ಕಡೆ ತಿರುಗಿಸ್ತಾ ಇದ್ದೇವೆ. ಆ ತಿರುಚುವಂಥ ವ್ಯವಸ್ಥೆ ಇದೆಯಲ್ಲ, ಆ ತಿರುಚುವ ವ್ಯವಸ್ಥೆ ಬದಲಾಗಬೇಕು ಅಷ್ಟೇ.